Welcome back to my channel. ನಾನು ವಿನುತಾ. ಇವತ್ತು ನಾವು ಮಟನ್ ಸಾಂಬಾರು ಪುಡಿನ ಮಾಡ್ತಾ ಇದ್ದೀನಿ. ಅದನ್ನು ಹೇಗೆ ಮಾಡೋದು ಅಂತ ನೋಡೋಣ. ನಾವು ಒಂದು ವರ್ಷಕ್ಕೆ ಆಗುವಷ್ಟಕ್ಕೆ ಮಾಡಿಟ್ಕೋತೀವಿ. ಒಂದು ಕೆ ಜಿಗೆ ಮಾಡಿಟ್ಕೊಂಡ್ರೆ ನಮ್ಗೆ ಒಂದು ವರ್ಷದವರೆಗೂ ಬರುತ್ತೆ. ಸೊ ಅದನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ನಾನಿಲ್ಲಿ ಒನ್ ಕೆ ಜಿ ಧನ್ಯನ ತೊಗೊಂಡಿರ್ತೀನಿ, ಕಾಲು ಕೆ ಜಿ ಬ್ಯಾಡಗಿ ಮೆಣಸಿನ್ಕಾಯಿನ ತೊಗೊತೀನಿ, ಕಾಲು ಕೆ ಜಿ ಗುಂಟೂರು ಮೆಣಸಿನ್ಕಾಯಿನ ತೊಗೊತೀನಿ, ಕಾಲು ಕೆ ಜಿ ಕಾಲು ಕೆ ಜಿ ಕಡಲೆಕಾಳನ್ನ ತೊಗೋತೀನಿ, ನಾಲ್ಕರಿಂದ ಐದು ಅರಿಶಿನದ ಕೊಂಬನ್ನು ಕೂಡ ತೊಗೊತೀನಿ. ಇದೆಲ್ಲವನ್ನು ಕ್ಲೀನ್ ಮಾಡಿಕೊಂಡು ಬಿಸಿಲಲ್ಲಿ ಚೆನ್ನಾಗಿ ಒಣಗಾಕಿ ಕ್ಲೀನ್ ಮಾಡ್ಕೋಬೇಕು. ಮೊದಲನೇದಾಗಿ ಎಲ್ಲನೂ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿ, ಎಲ್ಲವನ್ನು ಬಿಸಿಲಲ್ಲಿ ಯಾಕೆ ಚೆನ್ನಾಗಿ ಒಣಗಿಸ್ಬೇಕಂದ್ರೆ ಉಡಿ ನಾವು ಜಾಸ್ತಿ ದಿನ ಇಟ್ಕೊಳ್ಳೋದ್ರಿಂದ ಆ ಉಡಿ ಮಾಡ್ಸೋಕೆ ಮುಂಚೆ ಅದನ್ನು ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸಿದ್ರೆ ಯಾವುದೇ ಹುಳ ಆ ಥರ ಎಲ್ಲ ಆಗೋದಿಲ್ಲ. ಎಲ್ಲವನ್ನು ಹುರಿಯುವಾಗ ಹದವಾಗಿ ಹುರಿಯುವಾಗ ಬೇಗ ಗರ್ಗರಿಯಾಗಿರೋದ್ರಿಂದ, ಬಿಸಿಲಲ್ಲಿ ಒಣಗಿ ಗರ್ಗರಿಯಾಗಿರೋದ್ರಿಂದ ಬೇಗ ಆಗತ್ತೆ. ನೋಡಿ, ಎಲ್ಲ ಯಾವ ರೀತಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀವಿ. ಎಲ್ಲವನ್ನು ಈ ರೀತಿ ಬಿಸಿಲಲ್ಲಿ ಒಣಗಿಸಿದ ಮೇಲೆ ಎಲ್ಲ ತೊಟ್ಟನ್ನು ತೆಗೆದು ಹುರಿದುಕೊಳ್ಳೋಕ್ಕೆ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಎಲ್ಲವನ್ನೂ ಹುರಿಬೇಕು, ಹುರಿದ್ಕೋಬೇಕು. ಯಾಕಂದರೆ ಕಡಲೆಕಾಳು, ಧನ್ಯ, ಮೆಣಸಿನಕಾಯಿ, ಅರ್ಶಿನದ ಕೊಂಬು ಎಲ್ಲವನ್ನು ಕೂಡ ಹುರ್ಕೋಬೇಕು. ಎಲ್ಲವನ್ನು ಹುರಿದ ಮೇಲೆ, ಅಂದರೆ ಉಡಿ ಬೀಸಿಸ್ಕೊಂಬರಕ್ಕೆ ಹೋಗ್ತೀವಲ್ಲ ಡಬ್ಬಿ, ಆ ಡಬ್ಬಿಗೆ ಎಲ್ಲವನ್ನು ಕಲಸಿ ಮಿಶ್ರಣ ಮಾಡಿ ಒಂದು ಡಬ್ಬಿಗೆ ಹಾಕಿ ಕೊಟ್ಟು ಕಳಿಸ್ಬೇಕು. ಅದಾದಮೇಲೆ ಬೀಸಿಸ್ಕೊಂಬಂದ್ಮೇಲೆ ನೋಡಿ ಯಾವ ರೀತಿ ಇದೆ ಉಡಿ, ಈ ರೀತಿ ಇರುತ್ತೆ. ಅದು ಆ್ಯಕ್ಚುಲಿ ಸರಿಯಾಗಿ ಬೆಳಕಿಲ್ಲ, ಬೆಳಕಿಲ್ಲದಿರೋ ಕಾರಣ ಅದು ನಿಮ್ಮ ಕಲರ್ ಕಾಣಿಸ್ತಾ ಇಲ್ಲ. ಅದು ತುಂಬ ಚೆನ್ನಾಗಿರುತ್ತೆ, ಗಮ್ಮಂತಿರುತ್ತೆ. ಇದು ಹಳ್ಳಿ ಸ್ಟೈಲಲ್ಲಿ ನಾವು ಮಾಡ್ಕೊಳ್ಳೋವಂಥದ್ದು, ನಾವು ಹಳ್ಳಿಯವ್ರು ಈ ರೀತಿನೇ ಮಾಡ್ಕೊಳ್ಳೋದು. ಬೀಸಿಸ್ಕೊಂಡು ಬಂದಮೇಲೆ ಸ್ವಲ್ಪ ಹಾರಕ್ಕೆ ಬಿಡಬೇಕು, ಅದನ್ನು ಚೆನ್ನಾಗಿ ಹಾರಬೇಕು, ಯಾಕಂದರೆ ಬಿಸಿ ಇರುತ್ತೆ. ಆಮೇಲೆ ಅದನ್ನು ಜರಡಿ ಮಾಡಿ ಒಂದು ಡಬ್ಬಿಗೆ ತುಂಬಿಟ್ಕೋಬೇಕು. ಖಾರ ಬೇಕು ಅನ್ನೋರು ಮಸಾಲೆ ರುಬ್ಬುವಾಗ ಕೂಡ ಅವಾಗ ಒಂದು ನಾಲ್ಕು ಮೆಣಸಿನ್ಕಾಯಿನ ಸೇರಿಸ್ಕೋತಾರೆ. ಇಲ್ಲಾಂದರೆ ಉಡಿಗೆನೇ ನಾ ಮೆಣಸಿನ್ಕಾಯಿ ಸ್ವಲ್ಪ ಜಾಸ್ತಿ ಬಳಸಿ ಉಡಿನ ಮಾಡಿಸ್ಕೊತಾರೆ. ಆವಾಗ ನಾವು ರುಬ್ಬುವಾಗ, ಮಸಾಲೆ ಪುಡಿ ಏನು ರುಬ್ಬುವಾಗ ಅದು ಮಾಡೋವಂಥ ಅವಶ್ಯಕತೆ ಇರಲ್ಲ. ಇದು ನಮ್ಮ ಹಳ್ಳಿ ಸ್ಟೈಲ್, ನಮ್ಮ ಸ್ಟೈಲ್. ಧನ್ಯವಾದಗಳು. ಈ ಶೈಲಿಯ ಮಟನ್ ಸಾಂಬಾರು ಪುಡಿ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ನಮ್ಮ ಚಾನಲ್ನ ಫಾಲೋ ಮಾಡಿ. Thank you.